ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇಷ್ಟವಿಲ್ಲದ ಮದುವೆ ಭಾಗ ಐವತ್ತೊಂಬತ್ತು. ಸಾಹಿತ್ಯ ಪಕ್ಕದಲ್ಲೇ ನಡೆಯುತ್ತಿದ್ದ ವರುಣ್ ಎದುರಿದ್ದ ಒಂದು ಹುಡುಗಿ ಎತ್ತಲೋ ನೋಡುತ್ತಾ ಜ್ಯೂಸ್ ಹಿಡಿದು ಬರುತ್ತಿದ್ದವಳು ಇನ್ನೇನು ಸಾಹಿತ್ಯಳಿಗೆ ಡಿಕ್ಕಿ ಹೊಡೆಯುತ್ತಾಳೆ ಎನ್ನುವಾಗ ಅವಳನ್ನು ತನ್ನತ್ತ ಎಳೆದುಕೊಂಡನು. ಅವನು ಎಳೆದುಕೊಂಡ ರಭಸಕ್ಕೆ ಸಾಹಿತ್ಯ ಬ್ಯಾಲೆನ್ಸ್ ತಪ್ಪಿ ಸೀದಾ ಹೋಗಿ ವರುಣ್ ಮೈ ಮೇಲೆ ಬಿದ್ದರೆ ಅವಳ ತುಟಿಗಳು ಅವನ ಕೆನ್ನೆ ಸೋಕಿತ್ತು. ಒಮ್ಮೆ ಆದ ಆಘಾತಕ್ಕೆ ಇಬ್ಬರು ಕ್ಷಣದಲ್ಲಿ ದೂರ ಸರಿದು, are you mad? ಸರಿಯಾಗಿ ನಡ್ಕೊಂಡು ಬರ್ತಿದ್ದೆ, ಯಾಕೆ ಎಳೆದದ್ದು ಎಂದು ಕೋಪದಲ್ಲಿ ಕೇಳಿದರೆ ಪಕ್ಕದಲ್ಲಿದ್ದ ಹುಡುಗಿ, ಸಾರಿ ಮೇಡಮ್, ಸಾರಿ ಸರ್, ನನ್ನ ಫ್ರೆಂಡ್ಸ್ ಎಲ್ಲಿದ್ದಾರೆ ಎಂದು ನೋಡುವ ಭರದಲ್ಲಿ ಎದುರಿಂದ ಬರುತ್ತಿರುವ ನಿಮ್ಮನ್ನು ಗಮನಿಸಿರಲಿಲ್ಲ ಮೇಡಮ್, ಸರ್, ನಿಮ್ಮನ್ನು ಎಳೆದುಕೊಳ್ಳದೆ ಇರ್ತಿದ್ರೆ ಈ ಟ್ರೈಯಲ್ಲಿದ್ದ ಜ್ಯೂಸ್ ಎಲ್ಲ ನಿಮ್ಮ ಮೇಲೆ ಅಭಿಷೇಕವಾಗ್ತಿತ್ತು, ಸಾರಿ ಎಂದು ಹೇಳಿ ಅಲ್ಲಿಂದ ಹೋದರೆ ಪೆಚ್ಚು ಮೋರೆ ಹಾಕಿಕೊಂಡ ಸಾಹಿತ್ಯ ವರುಣ್ ಕಡೆ ನೋಡಿ ಕ್ಷಮೆ ಕೇಳಿದರೆ, ಯಾವ ತಪ್ಪಿಗೆ ಕ್ಷಮೆ, ನಾನು ನಿನ್ನನ್ನು ಎಳೆದುಕೊಂಡಿದ್ದಕ್ಕ ಅಥವಾ ತಾವು ಎಂದು ಕೆನ್ನೆ ಸವರಿ ಕಣ್ಣು ಹೊಡೆದವನ ರೀತಿಗೆ ಉಗುಳು ನುಂಗಿ ರೆಸ್ಟೋರೆಂಟ್ ಕಡೆ ನಡೆದು ಗೆಳೆಯರ ಫುಡ್ ಆರ್ಡರ್ ಕೊಟ್ಟಳು. ವರುಣ್ ತನಗೆ ಬಿರಿಯಾನಿ ಹೇಳಿದಾಗ ತನ್ನತ್ತ ಆಶ್ಚರ್ಯದಲ್ಲಿ ನೋಡುತ್ತಿರುವವಳನ್ನು ಗಮನಿಸಿ ವಾಟ್ ಅಂದನು. ಏನಿಲ್ಲ ಸರ್, ನಿಮಗೆ ಬಿರಿಯಾನಿ ಆರ್ಡರ್ ಮಾಡಬೇಕಾ ಎಂದಾಗ ಹೌದೆಂದು ತಲೆಯಾಡಿಸಿದವನನ್ನು ನೋಡಿ ಎರಡು ಬಿರಿಯಾನಿ ಆರ್ಡರ್ ಮಾಡಿದವಳಲ್ಲಿ, ಏ ನಾನು ಬಕಾಸುರ ಅಲ್ಲ, ಒಂದು ಬಿರಿಯಾನಿ ಸಾಕು, ಅದು ಕೂಡ ಫುಲ್ ತಿನ್ನೋಕೆ ಆಗೋಲ್ಲ ಎಂದು ನಗುತ್ತಾ ಹೇಳಿದರೆ ಇನ್ನೊಂದು ನನಗೆ, ಬಿರಿಯಾನಿ ನನ್ನ ಫೇವರೆಟ್ ಫುಡ್ ಎಂದವಳನ್ನು ನೋಡಿ ನಸು ನಕ್ಕನು. ಆರ್ಡರ್ ಮಾಡಿದ ಫುಡ್ ಎಲ್ಲ ತಯಾರಾದಾಗ ಸುಚೇತ್ ಬಂದು ಎಲ್ಲವನ್ನ ಟೇಬಲ್ ಕಡೆ ಕೊಂಡು ಹೋಗುವುದರಲ್ಲಿ ಸಾಹಿತ್ಯಾಳಿಗೆ ಸಹಾಯ ಮಾಡಿದನು. ಮಾತು ಹರಟೆ ನಗುವಿನ ನಡುವೆ ಊಟ ಸಾಗಿತ್ತು. ರೀಟಾ ಬೌಲಲ್ಲಿದ್ದ ಸ್ವೀಟ್ ವರುಣ್ ಕಡೆ ಚಾಚಿದಾಗ, ಬೇಡ, ಈಗಷ್ಟೇ ಸ್ವೀಟ್ ಕೊಟ್ಟರು ತಿಂದು ಬಂದೆ ಎಂದು ಸಾಹಿತ್ಯಾಳನ್ನು ನೋಡಿ ಹುಬ್ಬು ಹಾರಿಸಿ ನಕ್ಕರೆ ಅವಳಿಗೆ ತಿಂದದ್ದು ನೆತ್ತಿಗೆ ಹತ್ತಿ ಕೆಮ್ಮಲು ಶುರು ಮಾಡಿದಳು. ಅವನು ನಗುತ್ತಲೇ ಅವಳತ್ತ ನೀರು ಚಾಚಿದರೆ ಬೇಡವೆಂದು ಹೇಳಿ ಸುಚೇತ್ ಕುಡಿಯುತ್ತಿದ್ದ ಜ್ಯೂಸ್ ಕುಡಿದಳು. ಊಟ ಮುಗಿಸಿ ಎಲ್ಲರೂ ಒಂದು ರೌಂಡ್ ಹಾಕುತ್ತಿರುವಾಗ ಹೇ ಸಾಯಿ ಡಾರ್ಲಿಂಗ್ ಎನ್ನುವ ಧ್ವನಿಗೆ ಎಲ್ಲ ತಿರುಗಿ ನೋಡಿದರೆ ಸಾಹಿತ್ಯ ಹೋ ಮೈ ಗಾಡ್ ತಿಲಕ್ ಎಂದು ಓಡಿ ಅವನನ್ನು ತಬ್ಬಿಕೊಂಡಾಗ ಗೆಳೆಯರೆಲ್ಲ ನಕ್ಕರೆ ವರುಣ್ ಮೊಗ ಕಪ್ಪಿಟ್ಟಿತ್ತು.
ಇನ್ನು ಇವಳು ನಮ್ಮ ಜೊತೆ ಬಂದ ಹಾಗೆ, ನಡೀರಿ ಸರ್ ಹೋಗೋಣ ಎಂದ ಶೋಭಾ ಮಾತಿಗೆ ಯಾರವನು, I mean ಸಾಹಿತ್ಯ ನಮ್ಮ ಜೊತೆ ಯಾಕೆ ಬರೋಲ್ಲ ಎಂದು ವರುಣ್ ತಾನು ಅಂದುಕೊಂಡದ್ದು ಸುಳ್ಳಾಗಲಿ ಎಂದುಕೊಂಡು ಕೇಳಿದರೆ, ಅಯ್ಯೋ ನಮ್ಮ ಮೇಡಮ್ ಹೈಫೈ ಸರ್, ಅವರ ಲೆವೆಲ್ಲೇ ಬೇರೆ. ತಿಲಕ್ ಅವಳ ಅಪ್ಪನ ಫ್ರೆಂಡ್ ಮಗ, ಇವರಿಬ್ಬರು ಕುಚಿಕು ಫ್ರೆಂಡ್ಸ್. ತಿಲಕ್ ಹೋಟೆಲ್ಸ್ ಕೇಳಿದ್ದೀರಲ್ಲ, ಆ ಹೋಟೆಲ್ ಮಾಲೀಕನ ಒಬ್ಬನೇ ಮಗನಿವನು ಎಂದ ಕೂಡಲೇ ಇನ್ನೂ ಒಬ್ಬರನ್ನೊಬ್ಬರು ಬಳಸಿಕೊಂಡು ನಿಂತಿರುವವರನ್ನು ನೋಡಿದ ವರುಣ್ ತಾಳ್ಮೆ ಸತ್ತಿತ್ತು. ಸಾಹಿತ್ಯ ಬಗ್ಗೆ ಮೊದಲಿದ್ದ ಆಲೋಚನೆಗಳೇ ಅವನ ತಲೆ ಹೊಕ್ಕಿ ಅಲ್ಲಿ ನಿಲ್ಲಲಾಗದೆ ಅವಳ ಗೆಳೆಯರಲ್ಲಿ ಹೇಳಿ ಅಲ್ಲಿಂದ ಬೇರೆ ಕಡೆ ನಡೆದನು. ತಿಂಗಳುಗಳ ಬಳಿಕ ಸಿಕ್ಕ ಗೆಳೆಯನ ಬಳಿ ಮಾತನಾಡುತ್ತಾ ತಾಯಿಗೆ ವಿಡಿಯೋ ಕಾಲ್ ಮಾಡಿದ ಸಾಹಿತ್ಯ, ಅಮ್ಮ ನಿನ್ನ ಲಡ್ಡು ಸಿಕ್ಕಿದ್ದಾನೆ ನೋಡಿಲ್ಲಿ ಎಂದು ಅವನೆದುರು ಮೊಬೈಲ್ ಹಿಡಿದಾಗ ಅವನನ್ನ ನೋಡಿದವರು ಮೊದಲು ಅವನಿಗೆ ಒಂದಷ್ಟು ಗದರಿ, ಹೌದು ಸುಧಾ ತೋರಿಸಿದ ಯಾವ ಹುಡುಗಿಯನ್ನು ಮದುವೆ ಆಗೋಲ್ಲ ಅಂದ್ಯಂತೆ, ಯಾಕೆ ಲವ್ವೇನಾದ್ರೂ ಮಾಡಿದ್ದೀಯಾ ಲಡ್ಡು, ಹುಡುಗಿ ಯಾರು ಎಂದು ಕಣ್ಣು ಸಂಕುಚಿಸಿ ಕೇಳಿದವರ ನೋಡಿ ನಕ್ಕವನು, ನೀವು ಮಮ್ಮಿ ಸೇಮ್ ಬಿಡಿ ಅತ್ತೆ, ಮದುವೆ ಆಗೋ ಟೈಮಿಗೆ ಆಗುತ್ತೆ, ಇನ್ನೂ ಅದಕ್ಕೂ ನನಗೂ ಆಗ್ಬರಲ್ಲ, ಇಲ್ಲಾಂದರೆ ಗೊಂಬೆಯಂತ ಅತ್ತೆ ಮಗಳನ್ನೇ ಲವ್ ಮಾಡ್ತಿರ್ಲಿಲ್ವಾ ಎಂದು ಸಾಹಿತ್ಯ ಕೆನ್ನೆ ಹಿಂಡಿ ಕೇಳಿದರೆ ಕಲ್ಯಾಣಿ ನಕ್ಕರೆ ಅವಳು ಅವನ ಹೊಟ್ಟೆಗೆ ತಿವಿದಿದ್ದಳು. ನನಗೇನೋ ಅಳಿಯ ಆಗಿ ನೀನು ಓಕೆ, ಆದರೆ ಎಲ್ಲಿ ನಾಲ್ಕೇ ದಿನಕ್ಕೆ ನಿಮ್ಮ ಮಗಳ ಸಹವಾಸ ಬೇಡವೆಂದು ಓಡಿ ಹೋಗ್ತೀಯೋ ಅನ್ನೋ ಭಯ ಎಂದು ನಗುತ್ತಾ ಹೇಳಿದರೆ, ಅಮ್ಮ ಎಂದು ಚೀರಿದ ಸಾಹಿತ್ಯ ಮೊಬೈಲ್ ತಿಲಕ್ ಕೈಯಲ್ಲಿಟ್ಟು ನೀವೇ ಮಾತಾಡಿಕೊಳ್ಳಿ ಎಂದು ಅಲ್ಲಿಂದ ತುಸು ದೂರ ಹೋಗಿ ನಿಂತಳು. ಮದುವೆಯಾದ ಹೊಸದರಲ್ಲೇ ಮನೆ ತೊರೆದು ಬಂದ ದಾಮೋದರ್ ಮತ್ತು ಕಲ್ಯಾಣಿಗೆ ನೆರವಾದವರೇ ಗೆಳೆಯ ಅರವಿಂದ್ ಮತ್ತು ಅವನ ಹೆಂಡತಿ ಸುಧಾ. ರೆಸಾರ್ಟ್ ಸಂಭಾಳಿಸುತ್ತಿದ್ದ ದಾಮೋದರ್ ಹೊಸ ಮನೆ ಕಟ್ಟುವವರೆಗೂ ತಮ್ಮ ಮನೆಯಲ್ಲೇ ಇರಿಸಿಕೊಂಡ ಅರವಿಂದ್ ದಂಪತಿಗಳು ಕಲ್ಯಾಣಿಗೆ ಅಣ್ಣ ಅತ್ತಿಗೆಯರಾಗಿದ್ದರು. ಆಗಷ್ಟೇ ತಿಲಕ್ ಎರಡು ವರ್ಷದ ಪಾಪು. ಗುಂಡು ಗುಂಡಾಗಿ ಇದ್ದವನನ್ನು ಕಲ್ಯಾಣಿ ಲಡ್ಡೂ ಎಂದೇ ಕರೆಯುತ್ತಿದ್ದರು. ಹೊಸ ಮನೆಗೆ ಹೋದ ಬಳಿಕವೂ ಕಲ್ಯಾಣಿ ಅಣ್ಣ ಅತ್ತಿಗೆಯನ್ನು ಮರೆಯಲಿಲ್ಲ. ಅವರ ನಡುವೆಯೊಂದು ಸುಂದರವಾದ ಬಾಂಧವ್ಯವಿತ್ತು. ದಾಮೋದರ್ ತೀರಿ ಹೋದಾಗ ಕಲ್ಯಾಣಿ ಹಾಗೂ ಮಕ್ಕಳಿಗೆ ತಮ್ಮ ಜೊತೆಗೆ ಬಂದು ಇರುವಂತೆ ಅರವಿಂದ್ ಮತ್ತು ಸುಧಾ ಹೇಳಿದರೂ ಅವರು ಬೆಳಗಾವಿಗೆ ಹೋಗಬೇಕೆಂದು ನಿರ್ಧರಿಸಿಯಾಗಿತ್ತು. ದೂರ ಇದ್ದರೂ ಎರಡು ಫ್ಯಾಮಿಲಿಗಳ ನಡುವೆ ಆತ್ಮೀಯತೆ ಹಾಗೇ ಇತ್ತು.
ನಿಮಿಷಗಳ ಬಳಿಕ ಸಾಹಿತ್ಯ ಕೈಯಲ್ಲಿ ಮೊಬೈಲ್ ಇಟ್ಟು, ಚೆನ್ನಾಗಿ ಓದು ಚಿನ್ನು, ಹಾಗೆಯೇ ರಜೆ ಇದ್ದಾಗ ಮನೆಗೆ ಬಾ, ಮಮ್ಮಿಗೂ ಖುಷಿಯಾಗುತ್ತೆ, ಓಕೆ ಬಾಯ್, ಟೇಕ್ ಕೇರ್ ಎಂದು ಅವಳನ್ನು ಲಘುವಾಗಿ ತಬ್ಬಿ ಅಲ್ಲಿಂದ ತಿಲಕ್ ಹೊರಟರೆ ಅವನತ್ತಲೇ ನೋಡುತ್ತಾ ನಿಂತವಳಿಗೆ ಬಾಲ್ಯದಲ್ಲಿ ಅವನ ಜೊತೆ ಆಡಿದ ನೆನಪುಗಳ ಜೊತೆ ತಮ್ಮೆರಡು ಮನೆಯವರ ಒಡನಾಟ ನೆನೆದು ನಸುನಕ್ಕಳು. ಗೆಳೆಯರಿಗಾಗಿ ಸುತ್ತಲೂ ನೋಡಿ ಅವರು ಕಾಣಿಸದಿದ್ದಾಗ ಅವರಿಗೆ ಫೋನ್ ಮಾಡಿ ಮೊಬೈಲ್ ಕಿವಿಗೆ ಹಿಡಿದ ಕೂಡಲೇ ಅವಳ ಮೊಬೈಲ್ ಕಸಿದುಕೊಂಡ ವರುಣ್ ಕರೆ ತುಂಡರಿಸಿ ಅವಳಿಗೆ ಪ್ರತಿಕ್ರಿಯಿಸಲು ಬಿಡದೆ ಅವಳ ಕೈ ಹಿಡಿದು ಎಳೆದುಕೊಂಡು ಹೋಗುವಾಗ ಸಾಹಿತ್ಯ ಅವನ ಕೈಗೆ ಬಡಿಯುತ್ತಾ, ಸರ್ ಸರ್ ಏನಾಗಿದೆ ನಿಮಗೆ? ಯಾಕೆ ಹೀಗೆ ಬಿಹೇವ್ ಮಾಡ್ತಿದ್ದೀರಾ ಸರ್ ಎಂದರೂ ಅವನೇನು ಹೇಳದೆ ಬಟ್ಟೆಯ ಅಂಗಡಿಗೆ ಹೋಗಿ ಅವಳಿಗಾಗಿ ಒಂದೆರಡು ಟಾಪ್ ಆಯ್ಕೆ ಮಾಡಿ ಸೀದಾ ಅವಳನ್ನು ಟ್ರಯಲ್ ರೂಮ್ ಒಳಗಡೆ ದೂಡಿ ಆಚೀಚೆ ಯಾರೂ ಇಲ್ಲದನ್ನು ಗಮನಿಸಿ ತಾನು ಆ ರೂಮ್ಗೆ ಹೋಗಿ ಲಾಕ್ ಮಾಡಿದನು. ಈ ಬಾರಿ ಭಯಗೊಂಡ ಸಾಹಿತ್ಯ, ಸರ್ ಏನು ಮಾಡ್ತಿದ್ದೀರಾ ನೀವಿಲ್ಲಿ? ಈ ಡ್ರೆಸ್ ಯಾಕೆ ಎನ್ನುತ್ತಿದ್ದವಳ ತುಟಿಯ ಮೇಲೆ ಅವನ ಬೆರಳಿಟ್ಟು ಅವಳನ್ನು ಕನ್ನಡಿಯಿದ್ದ ಗೋಡೆಗೆ ಅನಿಸಿ, ಈಗ ನಾನು ಮಾತಾಡ್ತೀನಿ, ನೀನು ಕೇಳಬೇಕು. ಮಧ್ಯೆ ಬಾಯಿ ಹಾಕಿದರೆ ಈ ಬೆರಳಿದ್ದ ಜಾಗದಲ್ಲಿ ನನ್ನ ಲಿಪ್ಸ್ ಇರುತ್ತೆ, you understand ಎಂದವನನ್ನು ತಳ್ಳಿ, how dare you mister, ಇಲ್ಲಿಯವರೆಗೆ ನೀನು ಲೆಕ್ಚರ್ ಅಂತ ಮರ್ಯಾದೆ ಕೊಡ್ತಿದ್ದೆ, ಆದರೆ ನಿನ್ನ ವರ್ತನೆ ನೋಡಿ ಏನಾಗಿದೆ ನಿನಗೆ? ಪ್ರತಿ ಸಲ ನನ್ನ ಜೊತೆ ಯಾಕೆ ಈ ರೀತಿ ವರ್ತಿಸ್ತೀಯಾ ಎಂದವಳ ಕೋಪವನ್ನು ನೋಡಿ ಪುನಃ ಅವಳ ಸನಿಹ ಸರಿದರೆ ಕೈಯೆರಡನ್ನ ಕತ್ತರಿಯ ಹಾಗೆ ಹಿಡಿದು, don't care, ನಾನು ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್, ನಾಳೆ ಕ್ಲಾಸ್ ಅಟೆಂಡ್ ಮಾಡೋ ಆಸೆ ಇದ್ದರೆ ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು, ಇಲ್ಲಾಂದರೆ ಮುಖ ಮೂತಿ ನೋಡದೆ ಸರಿಯಾಗಿ ಬಾರಿಸ್ತೀನಿ ಎಂದವಳ ಕೈಯನ್ನು ಸೆಕೆಂಡಲ್ಲೇ ತನ್ನ ಸುಪರ್ದಿಗೆ ಪಡೆದು ಅವಳಿಗೆ ಅಂಟಿಕೊಂಡು ನಿಂತವನು ಕಣ್ಸನ್ನೆಯಲ್ಲೇ ಹೇಗೆ ಹೇಗೆ ನಾನು ಎಂದು ಕೇಳಿದರೆ ಅವಳು ಭಯಕ್ಕೆ ಉಗುಳು ನುಂಗಿದಳು. ಮಿಸ್ ಸಾಹಿತ್ಯ, ಮಾತಾಡೋ ಮುಂಚೆ ಎದುರಿರುವವನ ಪರ್ಸ್ನಾಲಿಟಿಯನ್ನು ಒಮ್ಮೆ ನೋಡಿ ಮಾತಾಡು. ನೀನು ಕರಾಟೆ ಕಲ್ತಿದ್ರೆ ನನ್ನದು ಜಿಮ್ ಬಾಡಿ ಕಣಮ್ಮ. ಆಗಲೇ ಹೇಳಿದ್ದೆ ತಾನೇ ಮಧ್ಯೆ ಮಾತನಾಡಬಾರದು ಅಂತ, ಬಟ್ ನೀನು ಕೇಳಲಿಲ್ಲ. ಶಿಕ್ಷೆ ಏನು ಗೊತ್ತಾ ಅಂದಾಗ ಅವಳು ರೆಪ್ಪೆ ಬಡಿಯುವುದರೊಳಗಡೆ ಅವಳ ತುಟಿಗಳನ್ನು ಆಕ್ರಮಿಸಿಕೊಂಡಿದ್ದನು. ಅವಳ ನಿರಾಕರಣೆಯ ನಡುವೆಯೂ ಮತ್ತೊಮ್ಮೆ ಮಗದೊಮ್ಮೆ ಅಂತ ಅವಳ ತುಟಿಗೆ ಮುತ್ತಿಟ್ಟರೆ ತನ್ನ ಅಸಹಾಯಕತೆ ನೆನೆದು ಅವಳ ಕಂಗಳು ತುಂಬಿದ್ದವು. ಅವಳ ಕಣ್ಣೀರನ್ನು ನೋಡಿ ವಿಚಲಿತನಾದವನು ಅವಳಿಂದ ತುಸು ದೂರ ಸರಿದು, ಸಾಹಿತ್ಯ ಎಂದು ಮೃದುವಾಗಿ ಕರೆದವನ ಧ್ವನಿ ಕೇಳಿ ತಲೆ ಎತ್ತಿದರೆ ಅವಳೆದುರು ಕೆಂಗುಲಾಬಿ ಹಿಡಿದು, I love you ಸಾಹಿತ್ಯ. ಈ ಪ್ರೀತಿ ಹೇಗಾಯಿತು, ಯಾವಾಗ ಆಯಿತು, ಯಾಕಾಯಿತು, ಈ ಪ್ರಶ್ನೆಗಳಿಗೆ ನನ್ನಲ್ಲಿ ಉತ್ತರವಿಲ್ಲ. ಬಟ್ ನಿನ್ನನ್ನು ನೋಡಿದ ಮೊದಲ ದಿನದಿಂದ I have feelings for you. ಇಲ್ಲಾಂದರೆ ನೀನು ಅಷ್ಟು ಕಷ್ಟಪಟ್ಟು ಕೊಟ್ಟಿರೋ ಮೊಬೈಲ್ ಯಾಕೆ ಇಟ್ಕೊಳ್ತಿದ್ದೆ? ಆ ಕ್ಷಣವೇ ನೀನು ಕೊಟ್ಟ ಮೊಬೈಲ್ ಇಲ್ಲವೇ ಅದರ ಹಣ ನಿನಗೆ ನಾನು ವಾಪಸ್ ಕೊಡಬಹುದಾಗಿತ್ತು. ಆದರೆ ಯಾಕೋ ನಿನ್ನ ನೆನಪಿಗಾಗಿ ಲೈಫ್ ಲಾಂಗ್ ಆ ಮೊಬೈಲ್ ನನ್ನ ಜೊತೆಗಿರಲಿ ಎಂದೇ ಸುಮ್ಮನಿದ್ದದ್ದು. ಕ್ಲಾಸಲ್ಲಿ ನಿನ್ನ ಒಂದು ಕಣ್ಣೋಟಕ್ಕಾಗಿ ಅದೆಷ್ಟು ಬಾರಿ ನಿನ್ನತ್ತ ನೋಡುತ್ತಿದ್ದೆ ಗೊತ್ತಾ? My bad luck, ನನ್ನ ಮೇಲಿನ ಕೋಪಕ್ಕೆ ನೀನು ನನ್ನತ್ತ ನೋಡುವುದನ್ನೇ ಬಿಟ್ಟು ಬಿಟ್ಟಿದ್ದೆ. ಆ ದಿನ ಪಾರ್ಕಿಗೆ ಕರೆದುಕೊಂಡು ಹೋಗಿದ್ದೆನಲ್ಲ, ಅಂದೇ ನಿನ್ನ ಬಳಿ ಇದೆಲ್ಲವನ್ನ ಹೇಳಬೇಕೆಂದಿದ್ದೆ. ಆದರೆ ನಿನ್ನ ಸನಿಹ ಎಲ್ಲ ಮರೆಸಿಬಿಟ್ಟಿತ್ತು. ಬಟ್ ಅಂದಿನಿಂದ ನೀನು ನನ್ನ ನೋಡಿ ನಗತೊಡಗಿದೆ, ಮಾತನಾಡತೊಡಗಿದೆ. ಇದರಿಂದ ಮತ್ತಷ್ಟು ನಿನ್ನ ಪ್ರೀತಿಯಲ್ಲಿ ಬೀಳುತ್ತಾ ಹೋದೆ. ಯಾಕೋ ಆದಷ್ಟು ಬೇಗ ನನ್ನ ಪ್ರೀತಿಯನ್ನು ನಿನ್ನಲ್ಲಿ ಹೇಳಿಬಿಡಬೇಕೆನಿಸಿತು. ಅದಕ್ಕೆ ಸಾರಿ, ನಿನ್ನ ಒಪ್ಪಿಗೆ ಇಲ್ಲದೆ ನಿನ್ನನ್ನು ಎಳೆದುಕೊಂಡು ಬಂದೆ. ಸಾರಿ ಸಾಹಿ ಎಂದವನು ಅವಳ ತುಂಬಿದ ಕಂಗಳಿಗೆ ತುಟಿಯೂರಿ, I love you. ಹೌದು, ನೀನು ಸ್ಟೂಡೆಂಟ್, ನಾನು ಲೆಕ್ಚರ್. ಬಟ್ ಇದು ನನ್ನ ಪಾರ್ಟ್ ಟೈಮ್ ಜಾಬ್. ಈ ಕಾಲೇಜ್ ಡೀನ್ ಅವರ ಫೇವ್ರೇಟ್ ಸ್ಟೂಡೆಂಟ್ ನಾನು. ಅವರು ಕರೆದಾಗ ಬರಲೇಬೇಕಾಯಿತು. ನನ್ನ ಜಾಗಕ್ಕೆ ಪರ್ಮನೆಂಟ್ ಲೆಕ್ಚರ್ ಬಂದ ಮೇಲೆ ಈ ಜಾಬ್ ಬಿಟ್ಟು ನನ್ನ ಪರ್ಮನೆಂಟ್ ಡಾಕ್ಟರ್ ಕೆಲಸಕ್ಕೆ ವಾಪಸ್ಸಾಗಬೇಕು. ಇದೆಲ್ಲ ಯಾಕೆ ಹೇಳಿದೆ ಅಂದರೆ, ಈಗ ನೀನು ಸ್ಟೂಡೆಂಟ್, ನಾನು ಲೆಕ್ಚರ್, ನಮ್ಮಿಬ್ಬರ ನಡುವೆ ಪ್ರೀತಿ ಪ್ರೇಮ ಸರಿಯಾಗೋಲ್ಲ ಅನ್ನೋದರ ಬಗ್ಗೆ ನೀನು ಯೋಚಿಸೋದು ಬೇಡ. ನೀನು ಡಾಕ್ಟರ್ ಆದ ಮೇಲೆ ಇಬ್ಬರು ಮನೆಯಲ್ಲಿ ಮಾತನಾಡಿ ಮದುವೆಯಾಗೋಣ, ಓಕೆನಾ ಅಂತ ಅವಳ ಮುಖವನ್ನು ಬೊಗಸೆಯಲ್ಲಿಡಿದು ಕೇಳಿದರೆ ಸಾಹಿತ್ಯ ಮೇಲಿಂದ ಮೇಲೆ ಅವನ ಮಾತಿನಿಂದ ಆಗುತ್ತಿರುವ ಆಘಾತಗಳಿಗೆ ತತ್ತರಿಸಿ ಹೋಗಿದ್ದಳು. ಹೋಯ್ ಮಾತಾಡು, ಏನಾದರೂ ಹೇಳು ಎಂದವನ ನೋಟಕ್ಕೆ ಇರಿಸು ಮುರಿಸಾಗಿ ಅವನ ಕೈಯನ್ನು ತಳ್ಳಿ, ಪ್ಲೀಸ್ ಜಾಗ ಬಿಡಿ, ನನಗೆ ಹೊರಗಡೆ ಹೋಗಬೇಕು ಎಂದು ಬಾಗಿಲತ್ತ ನೋಡುತ್ತಾ ಹೇಳಿದರೆ, ಮತ್ತೆ ನನ್ನ ಪ್ರೀತಿಯ ಕತೆ, I mean ನಿನ್ನ ಉತ್ತರವೇನು ಎಂದ ಕೂಡಲೇ ಅವನತ್ತ ತಿರುಗಿ ಅವನ ಕಣ್ಣಲ್ಲಿ ಕಣ್ಣಿಟ್ಟು, ನನ್ನ ಓದು ಮುಗಿಯುವ ತನಕ ನನ್ನೆಲ್ಲ ಜವಾಬ್ದಾರಿ ನನ್ನ ತಾಯಿ ಮತ್ತು ಅಕ್ಕನದ್ದು. ನಾನು ನಿಮ್ಮ ಹಾಗೆ ಪ್ರೊಫೆಷನಲ್ ಡಾಕ್ಟರ್ ಆದ ಮೇಲೆ ನನಗೆ ನನ್ನ ಲೈಫ್ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವ ಹಕ್ಕಿರುತ್ತದೆ.
ಅಲ್ಲಿಯವರೆಗೆ ಪ್ರೀತಿ ಪ್ರೇಮಕ್ಕೆಲ್ಲ ನನ್ನ ಜೀವನದಲ್ಲಿ ಅವಕಾಶವಿಲ್ಲ. ನಿಮಗೆ ನನ್ನ ಮೇಲೆ ಅಷ್ಟೊಂದು ಹುಚ್ಚು ಪ್ರೀತಿಯ ಜೊತೆ ತಾಳ್ಮೆ ಇದ್ದರೆ ಇನ್ನೂ ಮೂರು ವರ್ಷ ನಾನು ಓದು ಮುಗಿಸಿ ಡಾಕ್ಟರ್ ಆಗುವ ತನಕ ಕಾಯಿರಿ. ಆಗ ನಿಮ್ಮ ಪ್ರೀತಿಯ ಬಗ್ಗೆ ಯೋಚಿಸುತ್ತೇನೆ.
ಅಲ್ಲಿಯವರೆಗೆ ನನಗಾಗಲಿ ನನ್ನ ಓದಿಗಾಗಲಿ ಡಿಸ್ಟರ್ಬ್ ಮಾಡಿದರೆ ಜಿಮ್ ಬಾಡಿಯನ್ನು ಮಣ್ಣು ಮುಕ್ಕಿಸುವುದು ಹೇಗೆ ಅನ್ನೋದು ಗೊತ್ತು, ಸೊ ಸ್ಟೇ ಅವೇ ಎನ್ನುತ್ತಿದ್ದವಳನ್ನೇ ವರುಣ್ ರೆಪ್ಪೆ ಮಿಟುಕಿಸದೆ ನೋಡುತ್ತಿದ್ದನು. ಈ ಕತೆ ಇನ್ನೂ ಮುಂದುವರಿಯುವುದು. ನಮ್ಮ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿಕೊಡಿ. ಮತ್ತು ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ಅವರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇನ್ಮುಂದೆ ವಿಡಿಯೋಗಳು ಕಂಟಿನ್ಯೂ ಆಗಿ ಬರ್ತಾ ಇರ್ತವೆ, ನೋಡಿ ನಮಗೆ ಸಪೋರ್ಟ್ ಮಾಡಿ. Thank you, thank you so much.